ನಮಸ್ಕಾರ ಸ್ನೇಹಿತರೆ, Rishi Tales ಚಾನಲ್ಗೆ ಸ್ವಾಗತ. ಇವತ್ತು ಹಾಲುಗಾರ್ತಿ ಲೀಲಾಳ ಕನಸಿನ ಕತೆ ಕೇಳೋಣ. ಒಂದು ಕಾಲದಲ್ಲಿ ಒಂದು ಚಿಕ್ಕ ಹಳ್ಳಿಯಲ್ಲಿ ಲೀಲಾ ಎಂಬ ಹಾಲುಗಾರ್ತಿ ಅವಳ ಒಂದು ಹಸು ಮತ್ತು ಅಜ್ಜಿ ಜೊತೆ ವಾಸಿಸುತ್ತಿದ್ದಳು. ಅವಳು ಪ್ರತಿದಿನ ಬೆಳಗ್ಗೆ ತನ್ನ ಹಸುವಿನಿಂದ ಹಾಲು ಕರೆತಿದ್ದಳು. ಆ ಹಾಲನ್ನು ಹತ್ತಿರದ ಸಂತೆಗೆ ಮಾರಲು ದೊಡ್ಡ ಕೊಡದಲ್ಲಿ ತುಂಬಿಸಿ ತಲೆ ಮೇಲೆ ಹೊತ್ಕೊಂಡು ಹೋಗುತ್ತಿದ್ದಳು. ಪ್ರತಿದಿನದಂತೆ ಆ ದಿನವೂ ಹಾಲಿನ ಕೊಡವನ್ನು ತಲೆಯ ಮೇಲೆ ಹೊತ್ತು ತನ್ನ ಅಜ್ಜಿಯ ಜೊತೆ ಸಂತೆಗೆ ನಡೆದಳು. ದಾರಿಯಲ್ಲಿ ನಡೆಯುತ್ತಿದ್ದಾಗ ಲೀಲಾ ಮನಸ್ಸಿನಲ್ಲಿ ಸುಂದರ ಕನಸು ಕಾಣಲು ಶುರು ಮಾಡಿದಳು. ಇವತ್ತು ಈ ಹಾಲನ್ನು ಮಾರ್ತೀನಿ, ಆ ಹಣದಿಂದ ನಾನು ಮೊಟ್ಟೆಗಳನ್ನು ಖರೀದಿಸ್ತೀನಿ. ಆ ಮೊಟ್ಟೆಗಳು ಮರಿಗಳಾಗುತ್ತೆ, ಆ ಮರಿಗಳು ಬೆಳೆದು ಕೋಳಿಗಳಾಗುತ್ತೆ. ಅವಳ ಕಣ್ಣು ಮಿನುಗಿದವು. ನನ್ನ ಕೋಳಿಗಳು ಬಹಳಷ್ಟು ಮೊಟ್ಟೆಗಳಿರುತ್ತೆ, ಆ ಮೊಟ್ಟೆಗಳನ್ನು ಮಾರ್ಕೊಂಡು ನಾನು ಹಳ್ಳಿಯಲ್ಲೇ ಸಿರಿವಂತ ಆಗ್ತೀನಿ ಎಂದು ಲೀಲಾ ಖುಷಿಯಾಗಿ ನಕ್ಕಳು. ಜನರು ನನ್ನನ್ನು ಹೊಗಳ್ತಾರೆ, ಯಾರಾದರೂ ಸಹಾಯ ಕೇಳಿದ್ರೆ ಇಲ್ಲ ನನ್ನ ಹತ್ರ ಸಮಯ ಇಲ್ಲ ಅಂತ ತಲೆ ಆಡಿಸ್ತೀನಿ ಎಂದು ಕಲ್ಪಿಸಿಕೊಳ್ಳುತ್ತಾ ನಿಜವಾಗ್ಲೂ ತಲೆನ ಜೋರಾಗಿಸಿದ್ಲು. ಹಠಾತ್ತನೆ ಅವಳ ತಲೆ ಮೇಲಿದ್ದ ಹಾಲಿನ ಕೊಡ ನೆಲಕ್ಕೆ ಬಿದ್ದು ಹಾಲೆಲ್ಲ ಮಣ್ಣು ಪಾಲಾಯಿತು. ಲೀಲಾ ಬೆಚ್ಚಿ ಬಿದ್ದು ಕೆಳಗೆ ಕೂತಳು. ಜೋರಾಗಿ ಅಳಲು ಶುರು ಮಾಡಿದಳು. ಲೀಲಾ ಅಳುತ್ತಿದ್ದನ್ನು ಕಂಡು ಅವಳ ಅಜ್ಜಿ, ಕನಸುಗಳನ್ನು ನನಸಾಗಿಸಲು ಶ್ರಮ ಮತ್ತು ತಾಳ್ಮೆ ಬೇಕು. ಬರೀ ಕನಸು ಕಂಡ್ರೆ ಸಾಲದು, ಅವುಗಳನ್ನು ಸಾಧಿಸಲು ಸ್ಥಿರವಾಗಿ ಕೆಲಸ ಮಾಡಬೇಕು ಎಂದು ಅವಳಿಗೆ ಬುದ್ಧಿ ಹೇಳಿದ್ರು. ಈ ಕತೆ ನಿಮಗೆ ಇಷ್ಟ ಆಯ್ತಾ? ಹಾಗಾದರೆ subscribe, like, share ಮಾಡಿ. Rishi Tales ನೋಡೋದನ್ನ ಮರಿಬೇಡಿ.